ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಕ್ಷಾ ರಾಮಯ್ಯ ಪರವಾಗಿ ಗೌರಿಬಿದನೂರು ತಾಲೂಕಿನ ಹೊಸೂರು ಹೋಬಳಿಯ ರಮಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಗ್ರಾಮಗಳಲ್ಲಿ ಬುಧವಾರ ಕೆ ಪಿ ಸಿ ಸಿ ಸದಸ್ಯ ಹಾಗೂ ರಾಜ್ಯ ಇಂಟೆಕ್ ಉಪಾಧ್ಯಕ್ಷರಾದ ಕೆಎಚ್ ಪದ್ಮರಾಜ್ ಜೈನ್ ರವರ ನೇತೃತ್ವದಲ್ಲಿ ಅವರ ಬೆಂಬಲಿಗರು ರಕ್ಷಾ ರಾಮಯ್ಯರವರ ಪರವಾಗಿ ಮತಯಾಚನೆ ಮಾಡಿದರು. ಈ ವೇಳೆ ಕೆ ಪಿ ಸಿ ಸಿ ಸದಸ್ಯ ಹಾಗೂ ಇಂಟೆಕ್ ಉಪಾಧ್ಯಕ್ಷರಾದ ಕೆಎಚ್ ಪದ್ಮರಾಜ್ ಜೈನ್ ಮಾತನಾಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವು ಜಾರಿಗೆ ತಂದಿರುವ ಪಂಚ ಗ್ಯಾರಂಟಿ ಯೋಜನೆಗಳೇ ನಮಗೆ ಶ್ರೀರಕ್ಷೆಯಾಗಿದೆ. ಇದರಿಂದಾಗಿ ಪ್ರತಿ ಕುಟುಂಬದ ಮನೆಯಲ್ಲಿ ನೆಮ್ಮದಿಯ ಜೊತೆಗೆ ಉಜ್ವಲವಾದ ಬದುಕು ರೂಪುಗೊಳ್ಳಲು ಕಾರಣವಾಗಿದೆ. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ನಾವೆಲ್ಲರೂ ಅಭ್ಯರ್ಥಿ ರಕ್ಷಾ ರಾಮಯ್ಯರವರಿಗೆ ಮತ ನೀಡುವ ಮೂಲಕ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳಿಗೆ ಕೈಜೋಡಿಸಬೇಕಾಗಿದೆ. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ರಕ್ಷಾ ರಾಮಯ್ಯರನ್ನು ಬೆಂಬಲಿಸೋಣ ಎಂದರು. ಮತಯಾಚನೆ ವೇಳೆ ಕಾಂಗ್ರೆಸ್ ಮತ್ತು ಕೆಎಚ್ಪಿ ಬಣದ ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಕರಪತ್ರಗಳನ್ನು ಅಭ್ಯರ್ಥಿ ರಕ್ಷಾ ರಾಮಯ್ಯರವರಿಗೆ ಮತ ನೀಡುವಂತೆ ಮನವಿ ಮಾಡಿದರು. ಈ ವೇಳೆ ಕಾಂಗ್ರೆಸ್ ಮುಖಂಡರಾದ ನರಸಿಂಹಾರೆಡ್ಡಿ, ಕಾಟೆಪ್ಪ, ರಾಜಣ್ಣ, ಕೆಎ ನಾಗರಾಜ್, ಅರುಣ, ಕದೀರಪ್ಪ, ವೆಂಕಟರಮಣಪ್ಪ, ನಾಗೇಶ್, ನಾಗರಾಜ್ ಸೇರಿದಂತೆ ಇತರರು ಮುಖಂಡರು ಭಾಗವಹಿಸಿದ್ದರು. ವರದಿ ಹರೀಶ್, ಆರ್ ನ್ಯೂಸ್ ಕನ್ನಡ.
ಇದು ಈಗ ನಡೆಯುತ್ತಿರುವಂತಹ ಒಂದು ಸಂವಿಧಾನದ ಹಬ್ಬ ಅಂತ ಹೇಳ್ಬೋದು. ನಮ್ಮ ಚಿಕ್ಕಬಳ್ಳಾಪುರ ಆ, ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ರಕ್ಷಾರಾಮಯ್ಯ ಅವರು ನಮ್ಮ ಅಭ್ಯರ್ಥಿ ಆಗಿರುವುದರಿಂದ ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆಯ ಬೆಳವಣಿಗೆ ಸಾರ್ವಜನಿಕರಿಂದ ಬರ್ತಾ ಇದೆ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ನೋಡಿದ್ರೆ, ಈ ಹಿಂದೆ ನಡೆದಂಥ ಐದು ವರ್ಷದ ಹಿಂದೆ ಬಿ ಜೆ ಪಿ ಸರ್ಕಾರ ಯಾವುದೇ ಬಡವರ ಪರವಾಗಿರಲಿಲ್ಲ. ಆದರೆ ಪ್ರತಿ ಮನೆಗೂ ಇವತ್ತು ಕ್ಯಾನ್ವಾಸ್ ಮಾಡ್ತಾ ಇದ್ದೀವಿ, ಪ್ರತಿ ಮನೆಗೂ ಹೋಗ್ತಾ ಇದೀವಲ್ಲ, ಪ್ರತಿ ಮನೆಯವರು ಕೂಡ ಕಾಂಗ್ರೆಸ್ ನೆನೆಸ್ತಾ ಇದ್ದಾರೆ. ಯಾಕೆಂದ್ರೆ ಈ ವ- ಈ ಕಾಲ ಬೇಕು ನಮಗೆ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ. ಯಾಕೆಂದ್ರೆ ಬಡವರಿಗೆ ಆ, ಐದು ಎರಡು ಸಾವಿರ ರೂಪಾಯಿ ಏನು ಬರ್ತಾ ಇದೆ ಗೃಹಲಕ್ಷ್ಮಿ, ಈ ಐದು ಗ್ಯಾರಂಟಿಗಳೇನಿದೆ, ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಆ, ಬಸ್ಸು ಇರ್ಬೋದು, ಉಚಿತ ಬಸ್ಸು, ಈ ಸ್ಕೀಮುಗಳು ಪ್ರತಿಯೊಬ್ಬರ ಮನಸ್ಸು ತಲುಪಿದೆ. ಇದೇ ನಮಗೆ ಇದೇ ನಮಗೆ ಶ್ರೀರಕ್ಷೆ ಆಗ್ತಾ ಇದೆ. ಯಾಕೆಂದ್ರೆ ಬಡವ್ರಿಗೆ ಬೇಕಾಗಿರೋದು ಆ, ಒಂದು ಅದೇ ಊಟ ತಿಂಡಿ, ಏನು ಅನುಕೂಲ, ಅವ್ರ ಜೀವನಕ್ಕೆ ಏನು ಸುಧಾರಣೆ ಬೇಕೋ ಅದು ಕಾಂಗ್ರೆಸ್ ಪಕ್ಷ ಕೊಡ್ತಾ ಇದೆ. ಆದ್ರಿಂದ ಪ್ರತಿಯೊಬ್ಬ ಮನೆಯವರು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಹಿಂದೆ ಕೋವಿಡ್ ಬಂತು, ಆ ಟೈಮಲ್ಲಿ ಕೂಡ ಈಗ ಈ ಸಚಿವರು ಏನು ಕೆಲಸ ಮಾಡಿಲ್ಲ ಅನ್ನೋದೊಂದು ಬೇಸರ ಇದೆ. ಅದ್ರ ಜೊತೆಗೆ ಆ ಬಿ ಜೆ ಪಿ ಅಭ್ಯರ್ಥಿ ಕೋವಿಡ್ ಸಂದರ್ಭದಲ್ಲಿ ಆರೋಗ್ಯ ಸಚಿವರು ಆದರೂ ಕೂಡ ನಮ್ಮ ಜಿಲ್ಲೆಗೆ ಅಥವಾ ನಮ್ಮ ವಿಧಾನ ಲೋಕಸಭಾ ಕ್ಷೇತ್ರಕ್ಕೆ ಯಾವುದೇ ರೀತಿಯ ಸಹಾಯ ಮಾಡಿಲ್ಲ. ಆದ್ರಿಂದ ಈ ರಕ್ಷಾರಾಮಯ್ಯ ಅವರದ್ದು ರಾಮಯ್ಯ ಹಾಸ್ಪಿಟಲ್ ಏನ್ ಮಾಡಿದ್ರು, ಅದನ್ನ ಸಂಪೂರ್ಣವಾಗಿ ಸಹಕಾರದ ಹಿಡಿತಕ್ಕೆ ಕೊಟ್ಬಿಟ್ಟಿರು.